ಕ್ಲೀನಾಗಿ ಪಿಟ್ ಹಾಕೊಂಡಿರೋದು ಮಗ.
ಫೋನ್ ಬಿತ್ತಪ್ಪ, ರೇಟಿಂಗ್ ರೆಡಿ ಮಾಡ್ಬೇಕು.
ಫೋನ್ ಬಿದ್ರೆ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಮಡ್ಸ್ಕೊಂಡು ಜೇಬ್ನ ಇಟ್ಕೊಂಡು ಬರ್ಬೇಕಷ್ಟೇ.
ದುಡ್ಡು ದುಡ್ಡು
ಐದೆ ದುಡ್ಡು. ಗೈಸ್ ಹೆಂಗ್ ಗೊತ್ತಾ, ನಮ್ಮ ಕೇಕ್ ಮಾಸ್ಟರ್ ಇವಾಗ ನಮಗೆ ಚಿಕನ್ ಬಿರಿಯಾನಿ ಕೊಡಿಸ್ತಾರಂತೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್.
ನಿಂಗೆ ಈಗ ಅಂದಲ್ಲ, ನಿಂಗೆ ಜೋಬ್ನ ಇಟ್ಕೊಂಡು ಹೋಗ್ಬಿಡೋದಾ?
ಅದು ಹೆಂಗ್ ಜೇಬ್ ಇಟ್ಕೊಂಡು ಹಾಕಿ ಬರ್ತೀವಿ, ಹೆಂಗ್ ಬರತ್ಲೆ ಅಂತ ಜೇಬ್ ಇಟ್ಕೊಂಡು ಹಾಕಿ
ಮಾಡಿ. Honey cake.
Thank you so much, thank you so much.
Thank you.
ನೋಡಪ್ಪ ನನ್ನ ಹೆಲ್ಮೆಟು.
ಬಾರಪ್ಪ, ಹೇಗಿದೆಯಪ್ಪ ಹೆಲ್ಮೆಟ್? ಓ ವಾವ್, ಸೂಪರ್ ಆಗಿದೆಯಲ್ಲ.
ಅದು ಏನು
ಎಷ್ಟು ಕೊಟ್ಟೆ?
ಹುಡುಗಿ ತರ ಕಾಣ್ತಾ ಇದೀಯಾ.
ಹಾಂ ಇದಕ್ಕ ಎಷ್ಟು ಕೊಟ್ಟಿರ್ಬೋದು?
ಎಷ್ಟು ಕೊಟ್ಟೆ? ಹಾಂ, ಏನೋ
ಏನಿಲ್ಲ, ಬಡವ್ರ ಮಂದಿ ತಗೊಂಡಿರೋದು.
ಏನಿಲ್ಲ ಅಂದ್ರೆ ಒಂದು ಮೂರುವರೆ ಸಾವಿರ,
ಮೂರುವರೆ ಐದು ಸಾವಿರ ಕೊಟ್ಟಿದ್ದೀನಿ, ಎರಡೂವರೆ ಸಾವಿರ.
ಎರಡೂವರೆ ಸಾವಿರನಾ? ಫೋನ್ ಹೆಂಗೆ ಇಡೋದು?
ಅವನೇನು ಹುಡುಗಿ ಜೊತೆ ಮಾತಾಡ್ತಿದ್ದಾನ?
ಇಲ್ಲ, ಫೋನ್
ಅಣ್ಣ ಅಣ್ಣ.
ಫೋನ್ ಹೆಂಗೆ ಇಡೋದು?
ನಿಮ್ಮಮ್ಮನ? ಹಾಂ, ಫೋನ್ ಒಳಗಡೆ ಇಡು, ಇದ್ರೊಳಗಡೆ
ಫೋನ್ ಫೋನ್ ಹೆಂಗೆ ಇಡೋದು? ಫೋನು ಫೋನ್ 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 ಹೆಂಗೆ ಇಡೋದು? ಫೋನು
ತೆಗಾಮಚ್ಚು. ಐಫೋನ್ ತೋರಿಸ್ತಾ ಇದೀಯಾ?
ಹಿಡ್ಕ ಅಲ್ಲಿ ಅಲ್ಲಿ ಕೇಕ್ ಹೆಸರು ಬರೀಬೇಕು.
ಕೊಡು.
ಹೇಳಣ್ಣ ಹೆಸರು.
ಹಾಂ
ಅಣ್ಣ ಅಣ್ಣ ಹೆಸರು ಏನು ಬರಿಬೇಕು ಅಣ್ಣ?
ಅಣ್ಣ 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 ಹೆಸರು ಏನು ಬರಿಬೇಕಣ್ಣ? ಹಾಂ, ಟೈಮ್ ಎಷ್ಟಾಗೈತೆ ಹೇಳಿ ಇವಾಗ?
ಟೈಮಾ? C C C V
C V K K ಅಲ್ಲಿ ಮತ್ತೆ ಅಲ್ಲಿ ಏನಕ್ಕೆ ಬರಿತಿಲ್ಲ?
K.
ಅದೇನು ಒಂದು ಮೂರು ಸ್ಪೆಲ್ಲಿಂಗ್ ಇದಾವೆ ಅಷ್ಟೇ. ಸಿ ಏನದು ಪಚಾಟೆ ಮಾಡಿದೆ?
ಅದನ್ನೆಲ್ಲ ಹಾಕ್ಬೇಡ, ಅದನ್ನೆಲ್ಲ ಹಾಕ್ಬೇಡ, ಕಟ್ ಮಾಡು.
ಥು, ಎದ್ನೆಲ್ಲ ಯಾಕೆ ಹಾಕ್ ಮಾಡಲ್ಲ? ಡ್ಯಾಮೇಜ್ ಐತಿ, ಕಟ್ ಆಯ್ತು ಅದು, ಅದೇ ಪ್ರಾಬ್ಲಮ್ಮು. ನೀನು ಡ್ಯಾಮೇಜ್ ಇರೋದಕ್ಕೆ ಹಾಕೊಂಡಿಯಾ?
ತಡಿಯಲೇ, ಇಷ್ಟ ಮಾಡ ಕುಣಿತಿದ್ದೆ. ನಮ್ದು ಸ್ವಲ್ಪ ಕಷ್ಟ ಸುಖ ಇಲ್ಲ.
ಸಿಮ್ಮ ಸಿಮ್ಮ
ಸಿಂಹ ನರಸಿಂಹ ಸಿಂಹ.
ಅಯ್ಯಯ್ಯ ಅಯ್ಯ, ಊರೇ ಬಂದೆ.
ಅಯ್ಯೋ, ವಿಡಿಯೋ ಹಾಕ್ಲಿಲ್ಲ ಅಂದ್ರೆ ಇಲ್ಲಿ ನೋಡಿಲ್ಲಿ, ಇಲ್ಲಿ ಹೆಂಗ್ ಕಟ್ ಮಾಡ್ತಾನೆ ನೀ.
ಏನೂ ಆಗಲ್ಲ. ಇವೇನು ರೆಡಿ ಹಾಕೊಂತಾನ, ಡ್ಯೂಟಿ ಮುಗ್ಸಾಕೊಂತಾನ?
ಸಿ
ಅವರ್ಸು ನಾವಲ್ಲ ನಮ್ಮ ಗಾಯ್ಸ್ ಹೇಳು, ನೀನು ಹೆಂಗೆ ಹೆಂಗೆ ಮಾಡ್ತೀಯ ಕೇಕ್, ಯಾವ ಥರದ್ದು ಕೇಕ್ ಮಾಡ್ತೀಯ?
ನಿಮ್ಗೆ ಯಾವ ಥರ ಕೇಕು ಆರ್ಡ್ರ್ ಕೊಡ್ತೀರಾ ಆ ಥರ ಕೇಕ್ ಮಾಡ್ಕೊಡ್ತೀನಿ ಸರ್ ನಾನು.
ಹಾಂ
ಫೋಟೋ ಕೇಕ್ ಅಂತ ಹಿಡಿದು, ಫ್ಯಾನ್ಸಿ ಕೇಕ್ ಅಂತ ಹಿಡಿದು,
ಹೌದು ಹುಲಿಯ.
ಹಾಂ
ಯಾವ ಥರ ಕೇಕು ನೀವು ಗೂಗಲ್ಲೇ ಹೊಡ್ಕೊಂಡು ಸರ್ಚ್ ಮಾಡ್ಕೊ ಬನ್ನಿ, ಆ ಥರ ಕೇಕ್ ಮಾಡ್ಕೊಡ್ತೇನೆ.
ಹಾಂ ಹಂಗೆ ಮಾಡ್ಕೊಡ್ತೀಯ?
ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೇನೆ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಅಂದ್ರೆ ಮಾತ್ರ ಸ್ವಲ್ಪ ಕಮಿಷನ್ ಆಗುತ್ತೆ.
ಕಮಿಷನ್ನು
ಅಲ್ಲೇ ಕಸ್ಟಮರ್ಗಿಂತ ಸ್ವಲ್ಪ ಕಮಿಷನ್ ಆಗುತ್ತೆ ಕೌಂಟ್ರಿಗಿಂತ.
ಅಂದರೆ
ಏನೋ ಒಂದು ಟೂ ಹಂಡ್ರೆಡ್ ಎಕ್ಸ್ಟ್ರಾ ಕೇಳ್ತೇನೆ ನಾನು ಖುಷಿಗೆ.
ಟೂ ಹಂಡ್ರೆಡು ನಿನಗೆ ಖುಷಿಗೆ.
ಹಾಂ, ಕೊಡಲ್ಲ ಅಂದರೆ ನೀವು ಬೇರೆ ಕಡೆ ಮಾಡ್ಸೋಣ, ಅಡ್ಡಿ ಇಲ್ಲ.
ನಾವು ಕೊಡಲ್ಲಪ್ಪ. ಯಾಕ ಎಕ್ಸ್ಟ್ರಾ ನಾವು ದುಡ್ಡು ಕೊಡ್ತೇವೆ ಒಂದು ಕೇಕಿಗೆ, ನಿನಗೆ ಕಮಿಷನ್ ಯಾಕೆ?
ನೀವು ಖುಷಿಯಿಂದ ನಾನು ಕೊಟ್ಟು ಹೋಗ್ತಾರೆ.
ನಾ ಖುಷಿಯಿಂದ ಕೊಡಲ್ಲ, ನಂಗೆ ಖುಷಿ ಇಲ್ಲ, ನಂಗೆ ಖುಷಿ ಇಲ್ಲ, ನಾ ಯಾಕೆ ಕೊಡ್ಲಿ?
ನೀನು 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 ಇದು ಭಾಳ ಇಷ್ಟ ಆಯ್ತು ನಂಗೆ, ಇದು ಭಾಳ ಇಷ್ಟ ಆಯ್ತು.
ಹಾಂ ಮತ್ತೆ
ನಾನು ಹೆಂಗೆ ಮಾಡ್ತೀನಿ ಹಂಗ ತಗೊಂಡು ಹೋಗ್ಬೇಕು.
ಅವರೇ ಖುಷಿ ಚಾಕ್ಲೇಟ್ ತಿಂದು.
ಅಲ್ಲಿ ಅಲ್ಲಿಂದ ಇಲ್ಲಿ ಬಂದು ಏನ್ರ ಕೊಡಲೆ ಕೇಕರ ಕೇಕರ
ಏನು ಬೇಕು? ಚಾಕ್ಲೇಟ್ ಐತೆ, ಒಂದು ಚಾಕ್ಲೇಟ್ ತಿನ್ನು.
ಚಾಕ್ಲೇಟ್ ಅನ್ಸ ನೀವು. ಅಲ್ಲಿಂದ ಇಲ್ಲಿಗೆ ಡ್ಯೂಟಿ ಮುಗಿಸ್ಕೊಂಡು ದೋಸ್ತ ನೋಡೋಣ ಅಂತ ಬಂದ್ರೆ ಒಂದು ಕೇಕು.
ಆಯ್ತಪ್ಪ, ಕೊಡ್ತೇನೆ ತಡಿಯೋ, ಯೂಟ್ಯೂಬ್ ಇವತ್ತೆ ಕೊಡ್ತೀನಿ.
ಹಾಂ
ಆದ್ರೆ ಮಾತ್ರ ನೀನು ವಿಡಿಯೋ ಮಾತ್ರ ನೀನು ಹಾಕಲ್ಲ, ನನಗೆ ಗೊತ್ತು.
ನಾನು ಬ್ಲಾಗಲ್ಲಿ ಹಾಕ್ತೀನಿ.
ಹಾಂ, ಒಂದು ವಿಡಿಯೋ ಅಣ್ಣ, ಹಾಂ, ಒಂದು ವಿಡಿಯೋ ಮಾತ್ರ ಒಂದು ಹಾಕಲ್ಲ.
ಬ್ಲಾಗ್ ಏನಕ್ಕೆ ಡೈಲಿ ಬ್ಲಾಗ್ ಮಾಡ್ತೀಮ್ಮ, ಡೈಲಿ ಬ್ಲಾಗಿನ ಮುಂದೆ ಡೈಲಿ ಬ್ಲಾಗ್ ನೋಡಿ ಹಾಕ್ತೀನಿ, ಚಿಂದಾಗಿ ಎಡಿಟ್ ಮಾಡ್ತೀನಿ.
ಏನಪ್ಪ,
ಅವನ ಹೆಸರು ಅವನ್ ಹೆಂಗ್ ಕುಂತಿದ್ದ ನೋಡ.
ಯಾವ್ರು ನಿಂತ್ಕಂದ?
ಬಿಜಾಪುರ್, ಉತ್ತರ ಕರ್ನಾಟಕ.
ಬಿಜಾಪುರ್. ಬಿಜಾಪುರದಿಂದ ಇಲ್ಲಿ ಏನಕ್ಕೆ ಬಂದನವ?
ಕೆಲ್ಸಕ್ಕೆ ಬಂದವನೆ.
ಕೆಲ್ಸಕ್ಕೆ ಬಂದನ.
ಹಾಂ, ಏನೇ ಏನು ಅನ್ಕೊಂತೀಯ?
ನಾ ಏನೋ ಅನ್ಕೊಂಡೆ. ತಾಯಿ ಜೊತೆ ಮಾತಾಡ್ತಿದ್ದಾನೆ, ಫ್ಯಾಮಿಲಿ ಜೊತೆ.
ಹಾಂ, ಅಮ್ಮನ ಜೊತೆ ಮಾತಾಡ್ತಾ ಇದ್ದಾನಪ್ಪ ಅವನು.
ಒಳಗೆ ಮಾಡ್ತಾನಪ್ಪ ಬಿಡು ಕೆಲಸನ ಅಲ್ಲ.
ಅಲ್ಲ,
ಹಾಂ, ಅಮ್ಮನ ಜೊತೆ ಮಾತಾಡ್ತಾ ಇದ್ದಾನ.
ಅದೇ ನೀ ಇದಕ್ಕೆ ನೀವು ಮತ್ತೆ ಯಾರ್ಯಾರು
ಹೆಂಗಿದೆಯಲ್ಲೋ ನೀನು
ಏನ್ ಹಂಗಿದೀಯ?
ಹೊಂಟ್ರಿ ಈಗ?
ಅಲ್ಲ, ಅಲ್ಲೂ ಪ್ರಾಬ್ಲಮ್, ಏನು ಮಾಡ್ತೀಯಾ?
ಹಾ, ಏನ್ ಪ್ರಾಬ್ಲಮ್?
ಕೇಕ್ ಮಾಸ್ಟರಪ್ಪ. I ಅದೊಂದು ಇಂಟ್ರೊಡ್ಯೂಷನ್ ಮಾಡಿಲ್ಲ ನಾನು.
ಅಲ್ಲೂ
ಥೂ, ಕೇಕ್ ಮಾಸ್ಟರ್ ಅಲ್ಲ ನೀನು, ಕೇಕ್ ಮಾಸ್ಟರು.
ಅದೇ ಕೇಕ್ ಮಾಸ್ಟರು. ನೀನು ಕೇಕ್ ಮಾಡೋ ಹೊತ್ತಿಗೆ ಹಿಂಗೆ ತಗೊಂಡು ಇಟ್ಕೋಬೇಕು. ನಾ ಇಲ್ಲಿ ನಿಂತ್ಕೊಂಡ ಬಂದು ಇಲ್ಲಿ ಎಂತ ಮಾಡ್ತೀಯ? ಆಮೇಲೆ ನಾನೇ
ಎಲ್ಲಿ ಆಯ್ತಲ್ಲ ಕೇಕು ನೋಡಿ ಫ್ರೆಂಡ್ಸ್, ಈ ಕೇಕನ್ನ ಇವನೇ ಮಾಡಿದ್ದು, ಕಲರ್ ಕೇಕು.
ಎಲ್ಲಿ ನೋಡಿ, ನಾನು ಆಮೇಲೆ ನಾನೇ ಹಿಂಗೆ ಇಟ್ಕೊಂತಾನೆ ಆಮೇಲೆ.
ಓ ಐಫೋನ್ ಐತೆ ಅಂತ ತೋರ್ಸನಕಂತೀಯ ಅಣ್ಣ. ನಾನ್ ಮಾಡ್ತಾ ಇರೋದು ಐಫೋನ್ ಅಲ್ಲೇ ಕಣ.
ಫೋನ್
ಏನಣ್ಣ ನೀ ಏನಣ್ಣ? ಓ ಸಖತ್ತ ಕಾಣ್ತಿದ್ಯಾ.
ಬರೋಣ, ಯುಗಾದಿ ಬರ್ತೀನಲ್ಲ, ಹೋಗಿ ಬರೋಣ.
ನಿನ್ನೆ ಶರ್ಟ್, ನಿನ್ನೆ ಊರಿ ನೋಡಪ್ಪ, ನಿನ್ನೆ ನಿನ್ನ
ಅವೆಲ್ಲ ಕರೆಯಾಗೈತ ನೋಡ ನಮ್ಮ ಬ್ರದರ್ ಬಾ ಅಂತ.
ಹಾ
ನಮ್ಮ ಅಣ್ಣ ಊರಿಗೆ ಹೋಗ್ಬೇಕಂತ ಹೇಳಿ ಹೊಸ ಶರ್ಟ್ ಕೊಡ್ಸಿದ್ದೀನಿ,
ಹಾ ಹಾ
ಹಾ,
ಟೀ ಶರ್ಟ್ ಕೊಡ್ಸಿದ್ದೀನಿ.
ನೀ ಕೊಡ್ಸಿ ಅದನ್ನ.
ಹಾ, ಅವ್ನು ನನಗೆ ನನಗೇನು ಕೊಡ್ಸಂಗಿಲ್ಲ.
ಪಾಪ ಎಷ್ಟ್ ದಿನ ಆಯ್ತು
ಹಾ ನಿನಗ ಏ ಬಿರಿಯಾನಿ ಒಳ್ಳೆ ಸಖತ್ತಾಗಿ ಉಡುಪಿ ಪ್ಯಾಲೇಸಲ್ಲಿ ಸಕ್ ಸೈಕ ಸಿಗ್ತದೆ.
ನನಗೇನು ಕೊಡಿಸ್ತೀಯ? ಒಂದು ಬಿರಿಯಾನಿ ಕೊಡಿಸ್ತೀಯ? ಮೊನ್ನೆ ಬ್ಯಾಡಲ್ಲಿ ನಮ್ದು ಒಂದು ಪ್ಯಾಲೇಸ್ ಐತೆ, ಅಲ್ಲಿ ಕರ್ಕೊಂಡೋಗಿ ಹೇಳ್ದಂಗೆ ಕೇಳ್ದಂಗೆ ಚಿಕನ್ ಬಿರಿಯಾನಿ ತಿನ್ಸ್ಕೊ ಬರ್ತೀನಿ, ಮಟನ್ ಬಿರಿಯಾನಿ ತಿನ್ಸ್ಕೊ ಬರ್ತೀನಿ.
ಹಾ ಹೋಗಂಬ ನೋಡೋಣ, ಐತೆ ದುಡ್ಡು,
ಮತ್ತು ಮತ್ತು ದುಡ್ಡು ಕೊಟ್ಟು ಮತ್ತೆ ಮತ್ತು ದುಡ್ಡು ಕೊಟ್ಟು ದುಡ್ಡು
ಎಲ್ಲಿ?
ಐತೆ ದುಡ್ಡು.
ದುಡ್ಡು
ಗೈಸ್ ಹೆಂಗ್ ಗೊತ್ತಾ, ನಮ್ಮ ಕೇಕ್ ಮಾಸ್ಟರ್ ಇವಾಗ ನಮಗೆ ಚಿಕನ್ ಬಿರಿಯಾನಿ ಕೊಡಿಸ್ತಾರಂತೆ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ದುಡ್ಡು
ನೋಡಿ.
ಹಾ ಸರಿ.
ದುಡ್ಡು ತೆಗಿತಾ ಇದಾರೆ, ಬರ್ತಾ ಇಲ್ಲ, ಒಳಗಡೆ ಸಿಕ್ಕಾಕೊಂಡಿದ್ದು ಸಿಕ್ಕಾಕೊಂಡಿದ್ದಾವೆ ಬ್ರೋ ಆಗಿದೆ.
ದುಡ್ಡು ದುಡ್ಡು ಇಲ್ಲ. ಮತ್ತು ದುಡ್ಡು ಕೊಟ್ಟು ಅಲ್ಲಿ ಊಟ.
ಆತ ಚಾಲೆಂಜು ಈಗ ಇದ ಇದೇ ಬ್ಲಾಗಲ್ಲಿ ಹಾಕ್ಬಿಡ್ತೀನಿ, ಚಿಕನ್ ಬಿರಿಯಾನಿ ಕೊಡಿಸ್ಬೇಕು.
ಹಾಂ, ಈಗ ನೋಡಿ, ಈ ದುಡ್ಡು ಕೊಟ್ಟು ಅಲ್ಲಿ ಊಟಕ್ಕೆ ಕೇಳಿಸ್ತಾನೆ ಅವನಿಗೆ, ಗೊತ್ತಾನ? ಊಟಕ್ಕೆ ಕೇಳಿಸ್ತಾನೆ, ಊಟ ಕೇಳಿ ಅಲ್ಲಿ ಕೇಳಲ್ಲ, ಕೇಳಿಸ್ತಾನೆಲ್ಲ ಊಟಕ್ಕೆಲ್ಲ.
ಕೊಡಿಸ್ತೀಯ ಈಗ ಚಿಕನ್?
ಹಾಂ, ಇಲ್ಲಿ ಊಟ ಬೇಡ ಅಂತೇಳಿ ಮತ್ತೆ ಅಲ್ಲಿ ದುಡ್ಡು ಕೊಟ್ಟು ಅಲ್ಲಿಗೆ ಊಟಕ್ಕೆ ಕೇಳಿಸ್ತಾನೆ ಅವನು.
ಹಾಂ ಆ ದೋಸ್ತನ ಮನಸ್ಸು ದೊಡ್ಡದೈತಿ.
ಹಾಂ ಹಾಂ, ಆ ಮನಸ್ಸು ನನ್ನ ಮನಸ್ಸು ಕೇಳಲ್ಲ ಯಾರು.
ಹಾ ಎಲ್ಲಿ ಇಡ್ಬೇಕಂತ ಗೊತ್ತಾಗೋದು, ಅಲ್ಲಿ ಇಡಾಕ ಜೇಬ್ ಸಿಕ್ಕದೈತಿ. ಹಾ
ಹಾಂ, ನನ್ನ ಮನಸ್ಸು ನನಗೆ ಒಂದು ರೂಪಾಯಿ ಇಲ್ಲ.
ಈಗ ಹೆಂಗಪ್ಪ, ಈಗ ಹೆಂಗೆ ನಂಗೆ ಕರೆಕ್ಟಾಗಿ ಹೇಳೀಗ. ಚಿಕನ್ ಬಿರಿಯಾನಿ ಕೊಡಿಸ್ತೀಯಾ ಕೊಡ್ಸಲ್ಲ ಹೇಳ್ಬಿಡು. ನಾನು ಡ್ಯೂಟಿ ಮುಗಿಸ್ಕೊಂಡು ಅಲ್ಲಿಂದ ಇಲ್ಲಿ ನೈಟ್ ಬಂದೆ, ದೋಸ್ತ ನೋಡೋಣ ಏನು ಮಾಡಕಂತ ನನ್ನ ದೋಸ್ತ ಅಂತ.
ಇಲ್ಲಪ್ಪ, ನಾನು ಈಗ ನಾನ್ ವೆಜ್ ತಿನ್ನಲ್ಲ.
ಹಾಂ,
ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಾನ್ ವೆಜ್ ತಿನ್ನಲ್ಲ, ನಿನಗೂ ತಿನ್ಸಲ್ಲ.
ಒಂದು ಪಪ್ಸರ ಪಪ್ಸರ
ನಾ ತಿನ್ಸ್ಬೇಕಾದ್ರೆ ನಿಂಗೂ ತಿನ್ನಿಸ್ತಾನೆ, ನಿಂಗೂ ತಿನ್ನಿಸ್ತಾನೆ.
ಪಪ್ಸ್.
ಯಾಕಂದ್ರೆ ನೀ ತಿನ್ಬೇಕಾದ್ರೆ ನನಗೂ ಹಿಂಗೆ ಬಾಯಾಗೆಲ್ಲ ನೀರು ಬರುತ್ತೆ. ಆಮೇಲೆ ನಾನು ಬರೀ ಹಿಂಗೆ ನೀರು ಕುಡಿಬೇಕಾಗುತ್ತೆ.
ಸರಿ, ಒಂದು ಪಪ್ಸ್ ತಂಬೋಗಿ ಮಗ ಹೋಗಿ. ನಾ ಅಲ್ಲಿಂದ ಇಲ್ಲಿ ಬಂದಿರೋದು ಅದಕ್ಕೆ.
ಆ್ಯಕ್ಚುಲಿ ಪಪ್ಸ್ ಪಪ್ಸ್ ಖಾಲಿ ಆಗೈತೆ. ಏನಾರ ಅಲ್ಲಿ ಪ್ಯಾಕಿಂಗ್ ಮಾಡಿ ರಸ್ಕ್ ಅದ, ಒಂದು ರಸ್ ತಿಂದು
ಹಲೋ ಹಲೋ,
ಹಾಂ, ರಸ್ ನಂಗೆ ಮನೇಲೇ ಅದಾವೆ, ಡೈಲಿ
ಹಾಂ
ಹಾಂ, ಏನಾಯ್ತು?
ತಿಂತೀನಿ.
ಹೋಗ್ಬೋಡು ಅಷ್ಟೇ ನಾ ಹೇಳೋದು.
ಮತ್ತೆ ಬೇರೆ ಏನಾರ ಸ್ವೀಟ್ ಕೇಕು?
ಸ್ವೀಟ್ ಶಿಷ್ಯ, ಒಂದು ಅಣ್ಣಗೆ ಒಂದು ಸ್ವೀಟ್ ತಗೊಂಡ್ಕೊಡು. ಹಾಂ ಹೇಳೇನು ಬಿಡು.
ಕೇಕ್
ನಾನೇ ಯೂಸ್ ಮಾಡೋದೇನು? ಹಾಂ,
ಹೋಲೆ ಕೇಕ್ ತಂಬೋಗು.
ಹ್ಞೂ ಕಣೋ, ನೀ ಹಾಫ್ ಮಾಡ.
ಇದು ಖಾಲಿ ಆಯ್ತು, ಇದಕ್ಕೆ ಮಾಡ್ತೀನಿ.
ಹಾಂ,
ನೀ ಹಾಫ್ ಮಾಡೋಲ್ಲವ್ರಿಗೆ ತಗೊಬಂದು ಕೊಡಲ್ಲ.
ಒಂದು ತಿಂಗಳು ಅದು ಮಾಡಿಸ್ತೀನಿ, ಒಂದು ತಿಂಗಳು ಇದು ಮಾಡ್ತೀನಿ.
ಕೇಕ್ ತಂಬೋಗು.
ನೀ ಹಾಫ್ ಮಾಡೋಲ್ಲವ್ರಿಗೂ ನಾ ತಗೊಂಬಂದು ಕೊಡಲ್ಲ.
ಸರಿ, ಆಫ್ ಮಾಡ್ತೇನೆ. ಈಗ ರೈಡರ್ ಕಣ ಕಣಕಂತೀನಿ ನೋಡು, ಸ್ವಲ್ಪ ಸ್ಲಿಪ್ಪರ್ ಒಂದು ಚೇಂಜ್ ಮಾಡು. ಈಗ ರೈಡರ್ ಕಣ ಕಣಕಂತೀಯ, ಹಳೆ ಅರ್ಸೋನ್ ಕಣ ಕಣ.
ಏ ಬಡವ್ರಪ್ಪ ನಾವು, ನಾವು ಬಡವರು.
ಇದು ಇಲ್ಲೇ ಹಿಂಗೆ ಮಾಡ್ಕಂದ್ರ ಇದಕ್ಕಿದು ಇನ್ಸ್ಟಾಗ್ರಾಮ್ ವಿಡಿಯೋ ಮಾಡೋಕ್ಕೆ, ಅದನ್ನ ಹಿಂಗೆ ಮಾಡ್ಕೊಂಡ್ರ ಯೂಟ್ಯೂಬ್ ವಿಡಿಯೋ ಮಾಡೋಕೆ ಹಿಂಗೆ ಅಡ್ಡ ಇಟ್ಕೊಂಡು ಫೋನು ಯೂಟ್ಯೂಬ್ ವಿಡಿಯೋ ಮಾಡೋಕ್ಕಿದು.
ಹಾಂ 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 ನಾವು ಇನ್ಸ್ಟಾಗ್ರಾಮ್ ವಿಡಿಯೋ ಮಾಡ್ಬೇಕಪ್ಪ, ಯೂಟ್ಯೂಬ್ ಬ್ಯಾಡ ನಮಗೆ.
ಹಾಂ, ಹಿಂಗೆ ಉಲ್ಟಾ ತಿರ್ಸಿಡ್ಕ ಹಿಂಗೆ, ಹಂಗಲ್ಲ ಹಿಂಗ ಹಿಂಗೆ ಹಿಡ್ಕ, ಹಿಂಗೆ ಹಿಂಗಾಕ ಕ್ಲೀನಾಗಿ ಪಿಟ್ ಹಾಕೊಂಡ್ರದ ಮಗ.
ಫೋನ್ ಬಿತ್ತಪ್ಪ, ಎಡಿಟಿಂಗ್ ಎಡಿಟಿಂಗ್ ಮಾಡ್ಬೇಕು,
ಫೋನ್ ಬಿದ್ರೆ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಮಡ್ಸ್ಕೊಂಡು ಜೇಬ್ನ ಇಟ್ಕೊಂಡು ಬರ್ಬೇಕಷ್ಟೇ.
ಹೋಗ್ತಾ ಬರ್ಬೇಕಷ್ಟೇ.
ಹಾಂ, ಮಡ್ಸ್ಕೊಂತ
ಮತ್ತೆ ಹೆಲ್ಮೆಟ್ ಯಾಕೆ ಹಾಕೊಂಡು ಯೂಟ್ಯೂಬ್ ವಿಡಿಯೋ ಇನ್ಸ್ಟಾಗ್ರಾಮ್ ವಿಡಿಯೋ ಯಾಕೆ ಮಾಡ್ಬೇಕು?
ನೀ ಹೆಲ್ಮೆಟ್ ಫೋನ್ ಬೀಳತ್ತೆ ಅಂದ್ ಹೆಲ್ಮೆಟ್ ಬಿಡಾಕತ್ತ
ಹಾಂ
ಒಲೇ ಹೋ ಕೊಟ್ಟಿರೋದೇ ಬಿಟ್ಟಿ ಹಾಕೊಳಕ ಮತ್ತೆ ತಿಕ್ಕ ಕಾಂಚಲಿ ಮಾತಾಡ್ತೀಯ ಅಲ್ಲ ಓಡ. ನಾವು ಹೊಟ್ಟೆ ಗುದ್ದೆ ಅಂದ್ರೆ ಹಂಗೆ ಅಕ್ ಬಕ್ ಅನ್ಬೇಕು ಹಂಗೆ. ಅವನು ಯೋಚನೆ ನೋಡಕಂತಾನೆ, ಏನ್ ಇವನು ಏನ್ ಮಾಡ್ತಾವನೆ ಅಂತ. ಬಿಜಾಪುರದಿಂದ ಬಂದು ಇಲ್ಲಿ ನಮ್ ನೋಡ್ತಾ ಇದ್ದಾನೆ, ಏನ್ ಮಾಡ್ ಏನೋ ಒಂದ್ ಹೇಳು
ಅವ್ರು ನೋಡಕ್ಕೆ ಬರ್ತಾರಲ್ಲ.
ಬಿ ಎಲ್ಲ ಬಿಜಾಪುರ ಅಂದರೆ ಉತ್ತರ ಕರ್ನಾಟಕ.
ನಮ್ಮ ಫಾಲೋವರ್ಸ್ಗೆ. ಹಾ, ಉತ್ತರ ಕರ್ನಾಟಕ
ನಾವು ಮಾತಾಡಿದ್ರೆ ಕರೆಕ್ಟಾಗಿ ಇದಿರ್ತಾವ,
ಹಾಂ, ಉತ್ತರ ಕರ್ನಾಟಕ ಕರೆಕ್ಟಾಗಿ ಮಾತಾಡ.
ನಾವು ಮಾತಾಡೋದು ಅರ್ಥ ಆಗಲ್ಲ ನಿಂಗೆ.
ಅರ್ಥ ಆಗತ್ತೆ.
ಅರ್ಥ ಆಗಲ್ಲ ನಿಂಗೆ.
ನಾವು ಮಾತಾಡೋದು ನಿಮ್ಗೆ ಅರ್ಥ ಆಗಲ್ಲ.
ಹಾ,
ಹಾಂ,
ಇಲ್ಲಿ ಪೇ ತಿಗ ಏ ಹಿಂಗೆ ತಿಗ ಈಗ ನೋಡಪ್ಪ
ಅಲ್ಲ ಏನೋ ಎಟ್ಟಿದ್ರೆ
ಈಗ
ಹಾ
ನೋಡಿ, ಈಗ ಹಿಂಗೆ ಹಿಂಗೆ ಹಿಡ್ಕೊಂಡಿರ್ತಾರೆ ಸೀತೆ ಹಿಂಗೆ ಹೋದ್ ಯಾವ ಎದುರುಗಡೆ ಕಾರ್ ಮತ್ತು ಅಪೋಸಿಟ್
ಹೆಂಗಾಗಿರ್ತದ?
ಹಾ ಎಂತ ಮಾಡ್ಬೇಕು ಮಗ ಗುದ್ದಿದ್ರ?
ಗುದ್ಬಿಟ್ರೆ ಎಂತ ಮಾಡೋದು?
ಅವನು ಏನು ಮಾಡೋಕ್ಕಾಗಲ್ಲ, ನೀನು ಏನು ಮಾಡೋಕ್ಕಾಗಲ್ಲ.
ನಿಂಗೆ ಈಗ ಅಂದಲ್ಲ, ನಿಂಗೆ ಜೋಬ್ನ ಇಟ್ಕೊಂಡು ಹೋಗ್ಬಿಡೋದಾ?
ಅದು ಹೆಂಗ್ ಜೇಬ್ ಇಟ್ಕೊಂಡು ಹೋಗಕ್ ಬರ್ತೀವಿ, ಹೆಂಗ್ ಬರತ್ಲೆ ಅದ ಜೇಬ್ ಇಟ್ಕೊಂಡು ಹೋಗಕ್ಕೆ?
ಕಟ್ ಮಾಡಿ.
ಎಲ್ಲ ಎಕ್ಸ್ಪೀರಿಯನ್ಸ್ ಐತೆ ಅವನಿಗೆ. ಹಾ, ಎಲ್ಲ ಎಕ್ಸ್ಪೀರಿಯನ್ಸ್ ಐತೆ.
ನಾವು ಗೊತ್ತಲ್ಲ ಉತ್ತರ ಕರ್ನಾಟಕ ಹುಡುಗರು,
ಉತ್ತರ ಕರ್ನಾಟಕ
ನಾನು ಮಾತ್ರ ಇನ್ನೊಂದು ವಿಷಯ ಏನ್ ಗೊತ್ತಾ?
ಅದಕ್ಕೆ.
ಮಗ, ನಿಮ್ ಕಡೆಗೆ ಉತ್ತರ ಕನ್ನಡ ಕೆಟ್ಟ ಕೆಟ್ಟ ಭಾಷೆ ಎಲ್ಲ ಬೈತಾರ?
ಅವನಿಗೆ ಸಾಲದತ್ತಲೇ, ನಮ್ಗೆ ಸಾಲಲ್ಲ.
ಹಾ, ಏನು
ಇನ್ನೊಂದೇನು ಗೊತ್ತ ತಗೋಬೇಕು, ಸಣ್ಣ ಕ್ಯಾಮ್ರಾದ ಇರುತ್ತಲ್ಲ ಅಂತ.
ಗೋಪುರ ಅದ ಹಾಲ್ ತಗೋನಕ್ಕೆ ಎಷ್ಟು ಗೊತ್ತಾ ದುಡ್ಡು?
ಹಾ, ಅಂತ ತಗೋಬೇಕು.
ಇಪ್ಪತ್ತು ಮೂವತ್ತು ಸಾವಿರ ಕೊಡ್ತೀಯಾ?
ಇಪ್ಪತ್ಮೂರು
ಕೊಟ್ರೆ ಹೇಳಿ, ಈಗ ಹೋಗ ನಂಗೆ ಹಂಗೆ ಚಮಕ್ ಚಮಕ್ ಈಗ ಅಂಗಡಿ ಓಪನ್ ಮಾಡಿಸ್ತೀನಿ. ಕತ್ಲ ಹನ್ನೊಂದು ಗಂಟೆ ಆಗ್ಲಿ ಫೋನ್ ಹಚ್ಚಿ ಓಪನ್ ಮಾಡಿಸ್ತೀನಿ.
ಚಾನ್ಸೇ ಇಲ್ಲ ಗುರು, ಬರಲ್ಲ ಅಷ್ಟೊತ್ತನೇ ಯಾರು ಬರಲ್ಲ. ನಿನ್ ಕ್ಯಾಮ್ರಾ ಹೊಡ್ಕೊಂಡು ಇಪ್ಪತ್ತು ಸಾವಿರ ಅಲ್ಲ, ಒಂದ್ ಲಕ್ಷ ಮಾಡ್ತೀನಿ ರಾತ್ರಿ ಯಾರು ಕೊಡಕ್ ಬರಲ್ಲ.
ಇಪ್ಪತ್ತು ಸಾವಿರ ವ್ಯಾಪಾರ ಮಾಡ್ತೀನಿ ಅಂದ್ರೆ ಅಂಗಡಿ ಓಪನ್ ಮಾಡಿ ಕ್ಯಾಮ್ರಾ ಕೊಡಲ್ಲ. ಹಾ, ಯಾಕೆ ಬರಲ್ಲ?
ಕ್ಲೋಸ್ ಸರ್, ಕ್ಲೋಸ್ ಮಾಡಿದ್ದೀನಿ ನಾನು, ಎಣ್ಣೆ ಹೊಡ್ಕೊಂಡು ಮನ್ಕೊಂಡಿದ್ದೀನಿ ಸರ್, ಬೆಳಗ್ಗೆ ಬಂದ್ಬಿಡಿ ಸರ್, ಹತ್ತು ಗಂಟೆಗೆ ಎಕ್ಸಾಕ್ಟಾಗಿ ಹತ್ತು ಗಂಟೆಗೆ ಬಂದ್ಬಿಡಿ ಸರ್ ಶಾಪ್ ಹತ್ರ.
ಚಾನ್ಸ ಇಲ್ಲ ಮಗ, ಬರ್ತಾರೆ ಇಲ್ಲ. ಇಪ್ಪತ್ತು ಸಾವಿರ ವ್ಯಾಪಾರ ಆಕತಿ ಅಂದ್ರ ನೈಟ್ ಬಂದು ಬರ್ತಾರೆ ಎಲ್ಲ.
ದುಡ್ಡು ಅಂದ್ರೆ ತಿಂತಾರಂತೆ.
ಹಾ
ಅದೇ ಅದೇ ಮತ್ತೆ ಬರ್ತಾರೆ.
ನೋಡದ್ ನೋಡಲ್ಲ,
ಏನ್ ಕುಕ್ಕರ್ ಇಟ್ಬಿಟ್ಟು ಅನ್ನ ಬೇಸಾಕಂತೀಯ?
ಅನ್ನ ರೈಸ್ ಆಗೈತಿ, ಊಟ ಮಾಡ್ಬೇಕು, ಬರ್ರಿ ಊಟ ಮಾಡೋಣ.
ಹಾ ಏ ಸರಿ ಮಗ,
ಪರಿಸ್ಥಿತಿ ಹಿಂಗಾದ.
ನಮ್ದು ನೋಡಪ್ಪ, ನಮ್ದು ಈ ಕಡೆ ನಮ್ ನೋಡಪ್ಪ, ನಮ್ದು ಬೇಕ್ರಿ ಫೀಲ್ಡ್ ಇದು.
ಬಾಯ್ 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 ಬಾಯ್. ಅಲ್ಲಿ ಕಾಣತ್ ನೋಡಿ ಕೆಂಪ್ ರೈಸ್, ಕೆಂಪ್ ಕೇಕ್. ಹಾ
ಹಾ, ನಮ್ ಬೇಕ್ರಿ, ನಮ್ ಜೀವನನೇ ಇದು.
ನಮ್ ಜೀವನನೇ ಇದು, ನಮ್ ವೃತ್ತಿನೇ ಇದು.
ರೈಸ್ ಮಾಡ್ಕೊಳೋದು, ಸಾಂಬಾರ್ ತರೋದು, ಊಟ ಮಾಡೋದು, ಬೆಳಗ್ಗೆ ಎದ್ದು ಬರೋದು ಎಂಟು ಗಂಟೆಗೆ, ಕೆಲಸ ಮಾಡೋದು, ಮನ್ಕೊಳೋದು, ಇರೋದು, ರೂಮ್ ರೂಮು ಅಂಗಡಿ, ರೂಮು ಅಂಗಡಿ, ರೂಮು ಅಂಗಡಿ.
ಅದೋಲಿ ಅದೋಲಿ ಅದೋಗ್ಲಿ ಅದೋಗ ಇಲ್ಲಿ ಕೆಂಪ್ ಕಲರ್ ಕಾಣತ್ತ ಕೇಕ್.
ಹಾಂ, ಅದು ಹನಿ ಕೇಕು ಅಂತಾರೆ.
ಆ ಕೇಕ್ ತಕೊಂಬರ್ತೀಯ?
ನಾ ಕೆಂಪು ಕಲರ್ ಅಂದ್ರೆ ಮತ್ತೆ ಕಸ್ಟಮರ್ ಏನಂತಾರೆ, ಏನೋ ಕಲರ್ ಕೇಕ್ ಕೊಡಕ್ ಅಂತಾರ. ಹಂಗಲ್ಲ, ಈಗ ನಮ್ ಬೇಕ್ರಿ ಫೀಲ್ಡ್ನಾಗ ಬಂದಿರೋದೇ ಇದು, ಹಾಳು ಮಾಡ್ಬೇಕನ್ನೋದೇ ಬಂದಿರೋದು ಬೇಕ್ರಿನ.
ಏ ಕೆಂಪ್ ಕೇಕ್ ತಗೊಂಬರ್ತೀಯಲ್ಲ, ಹನಿ ಹನಿ ಕೇಕ್ ತರ್ತೀಯಲ್ಲ ಈಗ?
ಹಾ, ಅದಕ್ಕೆ ಎಕ್ಸಾಕ್ಟಾಗಿ ಹನಿ ಕೇಕ್ ಅನ್ನು.
ಹೋಗು ಹಂಗೆ ಐತೆ ಹಂಗೆ ಯಾಕೆ ಸ್ವೀಟ್ ತಿನ್ನಂಗೆ ಐತೆ
ಕ್ಯಾಮ್ರಾ ಆಫ್ ಮಾಡು. ಹೋಗ್ಲಿ ತಗೋ, ಹನಿ ಕೇಕ್ ನಾವು ಊಟ ಮಾಡ್ಬೇಕು.
ಹೋಗ್ಲೆ ಮಗ, ತಗೊಂಬೋಗಲೆ. ಹಾಂ ಹೋ ತಗೊಂಬೋಗು
ಹನಿ ಕೇಕ್ ಅಲ್ಲಿ ಹಿಂದ್ಗಡೆ ಇದೆ, ಹನಿ ಕೇಕ್ ತಗೊಂಡು ಸುಮ್ಮನೆ ಬೆಳಗ್ಗೆ ಎಲ್ಲ ಎಸಿ
ಅಮ್ಮ, ಹನಿ ಕೇಕ್ ತಂಬ.
Honey cake.
Thank you so much, thank you so much.
Thank you.
ನೋಡಿ, ಏ ಇದಕ್ಕೆ ಎಷ್ಟು ಮಗ ಒಂದು ಹನಿ ಕೇಕಿಗೆ?
ಇಲ್ಲ ಇಲ್ಲ, ಪರವಾಗಿಲ್ಲ ತಿನ್ನು, ಪರವಾಗಿಲ್ಲ ತಿನ್ನು.
ಹಾಂ ಫ್ರೀನಾ?
ನಿನಗೆ ಫ್ರೀ, ನನ್ನ ದೋಸ್ತಗೆ ಫ್ರೀ.
ಹಾಂ thanks.
ಯಾಕಂದ್ರೆ ನೀ ನನ್ನ ಕುಚಿಕೋ.
ಇಲ್ಲಿ ಟಚ್ ಮಾಡಿಬಿಟ್ಟೆ, ಇಲ್ಲಿಗೆ ಇಲ್ಲಿಗೆ ಟಚ್ ಮಾಡಿಬಿಟ್ಟೆ ಇಲ್ಲಿಗೆ.
ನೀವು ನೀವಿಬ್ಬರೇ ಇದ್ದೀರಲ್ಲ, ನೀವು ಮೂವರೇ ಇದ್ದೀರಲ್ಲ, ಕುಚಿಕೋ. ಯಾವಾಗಲೂ ನನ್ನ ಕಡೆ ಇದ್ದವರು ಚೆನ್ನಾಗಿರ್ಬೇಕು.
ಬ್ರೋ ನಿಂಗೆ ಬೇಕಾ ಬ್ರೋ?
ಬೇಡ ಬೇಡ, ನೀನೇ ತಿನ್ನು. ಎರಡು ಹನಿಗೆ ನೀನೇ ತಿನ್ನು. ನೀನ್ ತಿಂತೀಯ ಹನಿ ಕೇಕು?
ವಾಟ್ಲ ಬರತ್ತೆ ತಗ, ಸ್ವಲ್ಪ ತಿನ್ಬೇಕಂತವ.
ಏನು? ಏ, ಅವನು ಸ್ವಲ್ಪ ತಿಂತಾನಂದ್ರೆ ಅಲ್ಲಿ ನೋಡ್ದೆ, ಸ್ವಲ್ಪ ಬಂದು ಬಂದು ಎತ್ಕೊಂಡ ಬಿಟ್ಟ, ಎತ್ಕೊಂಡ ಬಿಟ್ಟ
ಓಡ ತಕಡದು ಹೆಂಗಿದೆ ಅಣ್ಣ? ಮನ್ಸಾಯ್ತು ತಿನ್ನಕ್ಕೆ, ಬಟ್ ಹಂಗೆ ಸ್ವಲ್ಪ ಐತೆ, ಸ್ವಲ್ಪ ಅಂತ.
ಸ್ವಲ್ಪ. ಅಂದ್ರೆ ಇವನು ಬೇಕ್ರಿ ಭಾಳ ಇಷ್ಟಪಡ್ತಾನ.
ಇವನ್.